ಘಟನೆಯ ಬಗ್ಗೆ.
ನಿನ್ನೆ ನಡೆದಂಥ ಅತ್ಯಾಚಾರ ಕೇವಲ ಎಂದು ಹಿಂದೂ ಸಹೋದರಿಯ ಮೇಲೆ ಆದಂಥ ಅತ್ಯಾಚಾರ ಅಲ್ಲ, ಇಡೀ ಮಾನವ ಸಮುದಾಯದ ಮೇಲೆ ಆದಂಥ ಅತ್ಯಾಚಾರವಂತ ನಾವು ಭಾವಿಸ್ತೇವೆ. ಇದನ್ನು ನಾವು Muslim ಸಮುದಾಯ ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ನಿನ್ನೆ ಏನು ಅತ್ಯಾಚಾರ ನಡೆದಿದೆ, ಇದರ ಹಿಂದೆ ಬಹಳ ದೊಡ್ಡ ಒಂದು ಡ್ರಗ್ಸ್ ಜಾಲ ಇಲ್ಲಿ ಕೆಲಸ ಮಾಡಿದೆ ಅಂತ ಹೇಳ್ಬೋದು. ಒಂದು ಯುವತಿಯನ್ನು ಪುಸಲಾಯಿಸಿ ಅವಳನ್ನು ಕರ್ಕೊಂಡು ಹೋಗಿ ಅವಳಿಗೆ ಡ್ರಗ್ಸ್ ನೀಡಿ ಅವಳನ್ನು ಅರೆಪ್ರಜ್ಞಾ ಸ್ಥಿತಿಯಲ್ಲಿ ಅತ್ಯಾಚಾರ ಮಾಡಿ, ಗುಂಪು ಅತ್ಯಾಚಾರ ಮಾಡಿ ಅದರ ನಂತರ ತಂದು ಅವರ ಮನೆಯ ಬಳಿ ಬಿಸಾಕಿ ಹೋಗಿದ್ದಾರೆ ಅಂತ ಹೇಳಿದರೆ ಅವರ ಮನಸ್ಥಿತಿ ಯಾವ ಥರ ಇರ್ಬೋದು ಅಂತ ನಾವು ಆಲೋಚನೆ ಮಾಡಬೇಕಾಗಿದೆ. ಆದರೆ ಆ ವ್ಯಕ್ತಿ ಏನು ಮಾಡಿದ್ದಾನೋ ಆ ವ್ಯಕ್ತಿ ಮೂಲತಃ Karkala ದವನಲ್ಲ, ಬೇರೆ ಊರಿನವನಾಗಿದ್ದು ಇಲ್ಲಿ ಬಂದು ಕೆಲವು ಬಾಡಿಗೆ ಮನೆಗಳಲ್ಲಿ ಕೆಲವು ಈ ಹಿಂದೆ ಈ ಈತನ ಮೇಲೆ ಇಂಥ ಹಲವಾರು ಪ್ರಕರಣಗಳು ಇತ್ತು. Karkala ದ ಬಂಗ್ಲಗುಡ್ಡೆಯಲ್ಲಿ ಈ ಥರ ಒಂದು ಮಾಡಿದಾಗ ಮುಸ್ಲಿಮರೇ ಅವರನ್ನು ಹಿಡಿದು ಒಡೆದು ಬುದ್ಧಿ ಕಲಿಸಿದ್ರು. ಅದು ತಂದಂತ ಇದರ ಅವನ ಚಾಳಿಯನ್ನು ಬಿಡಲಿಲ್ಲ. ಆದರೆ ಇವತ್ತು ನಾವು ಆ ಹಿಂದೂ ಸಹೋದರಿಯ ಪರವಾಗಿ ನಾವೆಲ್ಲರೂ ಇದ್ದೇವೆ. ಮಾತ್ರವಲ್ಲ, ಆತನನ್ನು Muslim ಸಂಘಟನೆ ಎಲ್ಲ ಸಂಘಟನೆಯ ಪರವಾಗಿ ನಾವು ಖಂಡಿಸ್ತಾ ಅವನನ್ನು Muslim ಸಮುದಾಯದಿಂದಲೇ ನಾವು ಬಹಿಷ್ಕಾರ ಮಾಡುವಂತಹ ಒಂದು ಕೆಲಸವನ್ನು ಇವತ್ತು ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಯಾಕಂತ ಹೇಳಿದರೆ Muslim ಸಮುದಾಯ ಯಾವತ್ತೂ ಇದಕ್ಕೆ ಸಹಕಾರ ಕೊಡುವುದಿಲ್ಲ. Muslim ಸಮುದಾಯ ಇಂಥ ಕೃತ್ಯವನ್ನು ಕ ಖಂಡಿಸ್ತದೆ ಮಾತ್ರ ಅಲ್ಲ, ಪೊಲೀಸ್ ಇಲಾಖೆಗೆ ಏನೆಲ್ಲ ನಮ್ಮ ಸಮುದಾಯದಿಂದ ಅವರಿಗೆ ನಮ್ಮ ಪರವಾಗಿ, ನಮ್ಮ ವೈಯಕ್ತಿಕ ಆಗಲಿ ನಮ್ಮ ಸಂಘಟನೆಗಳ ಪರವಾಗಿ ಯಾವುದೆಲ್ಲ ಸಹಕಾರ ಬೇಕು ಅದನ್ನು ನಾವು ಕೊಡಲಿಕ್ಕೆ ತಯಾರಿದ್ದೇವೆ. ಮಾತ್ರವಲ್ಲ, ಮತ್ತೊಂದು ವಿಷಯವನ್ನು ನಾವು ಇದನ್ನು ಇಡೀ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ನಡೆಯುತ್ತಿರುವಂಥ ಈ ಡ್ರಗ್ಸ್ ಜಾಲವನ್ನು ಬಯಲಿಗೆಳೆಯುವಲ್ಲಿ ಪೊಲೀಸರು ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳಿ ನಾನು ಕೇಳಿಸ್ಕೊಳ್ತೇನೆ.